ಹಾಸನದಲ್ಲಿ ಹೃದಯಾಘಾತಗಳ ಕೇಸ್ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಅಪ್ಡೇಟ್ ಆಗ್ತಾ ಇದೆ. ಹಾಸನದಲ್ಲಿ ನಿಲ್ಲುತ್ತಿಲ್ಲ ಹೃದಯಾಘಾತಗಳ ಕೇಸ್. ಹಾಸನ ಜಿಲ್ಲೆಯಲ್ಲಿ ಹೃದಯಾಘಾತದ ಮರಣ ಮೃದಂಗ ನಡೀತಾ ಇದೆ. ಕಳೆದ ಒಂದು ತಿಂಗಳಲ್ಲಿ ಹದಿನಾರು ಮಂದಿ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ಊಹಿಸೋಕು ಆಗ್ತಿಲ್ಲ, ಅರಗಿಸ್ಕೊಳ್ಳೋಕು ಆಗ್ತಿಲ್ಲ. ಚಿಕ್ಕವರಿಂದ ಹಿಡಿದು ದೊಡ್ಡವರವರೆಗೂ ಕಾಡ್ತಾ ಇದೆ ಈ ಹಾರ್ಟ್ ಅಟ್ಯಾಕ್. ಬಾಳಿ ಬದುಕಬೇಕಾದ ಯುವಕ ಯುವತಿಯರೇ ಹೆಚ್ಚು ಸಾವನ್ನಪ್ತಾ ಇದ್ದಾರೆ. ಇದು ಹಾಸನ ಜಿಲ್ಲೆಯಲ್ಲಿ ನಡೀತಾ ಇರುವಂತದ್ದು. ಇಂದು ಕೂಡ ಹೃದಯಾಘಾತದಿಂದ ಮತ್ತೋರ್ವ ವ್ಯಕ್ತಿ ಸಾವನ್ನಪ್ಪಿದ್ದಾರೆ. ಮೂವತ್ತೇಳು ವರ್ಷದ ಆಟೋ ಚಾಲಕ ಗೋವಿಂದ ಎನ್ನುವವರು ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಏನು ಹಾರ್ಟ್ ಅಟ್ಯಾಕ್ ಪ್ರಕರಣಗಳಿಗೆ ಕೋವಿಡ್ ಲಸಿಕೆ ಕಾರಣನಾ? ತಜ್ಞ ವೈದ್ಯರು ಕೊಟ್ಟ ವರದಿಯೇ ಬೆಚ್ಚಿ ಬೀಳುವಂತಿದೆ. ಏನೋ ಹಾಸನ ಜಿಲ್ಲೆಯಲ್ಲಿ ಹೃದಯಾಘಾತದಿಂದ ಮರಣ ಮೃದಂಗ ನಡೀತಾ ಇದೆ. ಕಳೆದ ಒಂದು ತಿಂಗಳ ಅವಧಿಯಲ್ಲೇ ಬರೋಬ್ಬರಿ ಹದಿನಾರು ಮಂದಿ ಸಾವನ್ನಪ್ಪಿದ್ದಾರೆ. ಒಂದಲ್ಲ ಎರಡಲ್ಲ, ಹದಿನಾರು ಮಂದಿ ಸಾವನ್ನಪ್ಪಿರುವಂತದ್ದು ಹೃದಯಾಘಾತದಿಂದ ಹಾಸನ ಜಿಲ್ಲೆಯಲ್ಲಿ ಮಾತ್ರ. ಯಾವ ಕಾರಣಕ್ಕೆ ಹೃದಯಾಘಾತದಿಂದ ಸಾವನ್ನಪ್ತಾ ಇದ್ದಾರೆ? ಜೊತೆಗೆ ಅದರಲ್ಲೂ ಕೂಡ ಬಾಳಿ ಬದುಕಬೇಕಾದಂತಹ ಯುವಕ ಯುವತಿಯರೇ ಹೆಚ್ಚು ಸಾವನ್ನಪ್ತಾ ಇರುವವರ ಸಂಖ್ಯೆಯಲ್ಲಿ. ಇಪ್ಪತ್ತು ವರ್ಷ, ಇಪ್ಪತ್ತೆರಡು ವರ್ಷ, ಇಪ್ಪತ್ಮೂರು ವರ್ಷ ಈ ವರ್ಷದವರೇ ಹೆಚ್ಚಾಗಿ ಸಾವನ್ನಪ್ತಾ ಇರುವಂತದ್ದು. ಅಂದ್ರೆ ಮೂವತ್ತೈದು ವರ್ಷ, ನಲ್ವತ್ತು ವರ್ಷ ಇವರು ಕೂಡ ಹಾರ್ಟ್ ಅಟ್ಯಾಕ್ಗೆ ಬಲಿ ಆಗ್ತಾ ಇದ್ದಾರೆ. ಆದ್ರೆ ಹೆಚ್ಚಿನವರು ನಾವು ನೋಡ್ತಾ ಇದೀವಲ್ಲ ದೃಶ್ಯದಲ್ಲಿ, ಆ ಫೋಟೋಗಳಲ್ಲಿ ನೋಡ್ತಾ ಇದೀವಿ, ಎಲ್ಲರೂ ಕೂಡ ವಯಸ್ಕರೇ. ಇಪ್ಪತ್ಮೂರು ವರ್ಷ, ಇಪ್ಪತ್ನಾಲ್ಕು ವರ್ಷ ಇವರೇ ಯುವಕ ಯುವತಿಯರೇ ಹೆಚ್ಚಾಗಿ ಸಾವನ್ನಪ್ತಾ ಇರುವಂತದ್ದು. ಯಾವ ಕಾರಣಕ್ಕೆ ಅನ್ನೋದು ಈಗ ಬಹಳಷ್ಟು ಆತಂಕಕಾರಿ ವಿಚಾರವಾಗಿರುವಂತದ್ದು. ಯಾಕೆ ಅಂತ ಅಂದ್ರೆ ಆ, ಹೃದಯಾಘಾತ ಆಗ್ತಾ ಇದೆ, ಇದಕ್ಕೆ ಒಂದಷ್ಟು ಕೋವಿಡ್ ಲಸಿಕೆ ಕಾರಣ ಅಂತ ಕೆಲವು ವರದಿಗಳಿವೆ. ಆದ್ರೆ ನಿಜಕ್ಕೂ ಕೂಡ ಅದೇ ಕಾರಣನ ಇಲ್ಲ ಅಂತ ಅಂದ್ರೆ ಆ, ಈ ಏಜ್ಗೆ ಸಾವನ್ನಪ್ತಾ ಇರೋದಕ್ಕೆ ಅವರ ಆಹಾರ ಆಹಾರ ಸೇವನೆಯಲ್ಲಿ ಏನಾದ್ರೂ ವ್ಯತ್ಯಾಸ ಇದೆಯಾ ಅಥವಾ ಏನಂತ ಗೊತ್ತಾಗ್ತಾ ಇಲ್ಲ. ಆದ್ರೆ ಹಾರ್ಟ್ ಅಟ್ಯಾಕ್ ಸಂಖ್ಯೆಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇರುವಂತದ್ದು ಇದು ಈಗ ಬಹಳಷ್ಟು ಆತಂಕವನ್ನ ಸೃಷ್ಟಿಸಿರುವಂತದ್ದು. ಇಂದು ಕೂಡ ಒಂದು ಸಾವ ಸಾವಾಗಿರುವಂತದ್ದು. ಆಟೋ ಚಾಲಕ ಹಾರ್ಟ್ ಅಟ್ಯಾಕ್ ಆಗಿ ಸಾವನ್ನಪ್ಪಿದ್ದಾರೆ. ತಾನೇ ಸ್ವತಃ ಆ ಆಸ್ಪತ್ರೆಗೆ ಆಟೋ ಚಲಾಯಿಸಿಕೊಂಡು ಹೋಗಿ ಆ ಟ್ರೀಟ್ಮೆಂಟ್ ಪಡೆಯುವಷ್ಟರಲ್ಲಿ ಸಾವನ್ನಪ್ಪಿದ್ದಾರೆ. ಯಾವ ಕಾರಣಕ್ಕೆ ಹಾರ್ಟ್ ಅಟ್ಯಾಕ್ಗಳು ಆಗ್ತಾ ಇದೆ, ಜೊತೆಗೆ ಎಲ್ಲೆಲ್ಲಿ ಎಷ್ಟೆಷ್ಟು ಜನ ಸಾವನ್ನಪ್ಪಿದ್ದಾರೆ, ಯಾವ ಕಾರಣಕ್ಕೆ ಸಾವನ್ನಪ್ಪಿದ್ದಾರೆ, ಇದೆಲ್ಲದರ ಕುರಿತು ಆ ಬಹಳಷ್ಟು ವಿಚಾರಗಳು ಕೂಡ ಹೊರ ಬರ್ತಾ ಇರುವಂತದ್ದು. ಹಾಸನದಲ್ಲಿ ಒಟ್ನಲ್ಲಿ ಹೃದಯಾಘಾತಗಳ ಸಂಖ್ಯೆ ಹಾಸನ ಜಿಲ್ಲೆಯಾದ್ಯಂತ ಹೆಚ್ಚಾಗ್ತಾ ಇದೆ. ಇನ್ನು ಹಾಸನ ಜಿಲ್ಲೆಯಲ್ಲಿ ಹೃದಯಾಘಾತಕ್ಕೆ ಬಲಿಯಾದವರ ಸಂಖ್ಯೆ ಹದಿನಾರಕ್ಕೆ ಏರಿಕೆ ಆಗಿದೆ. ಇನ್ನು ಎಲ್ಲೆಲ್ಲಿ ಯಾರ್ಯಾರು ಸಾವನ್ನಪ್ಪಿದ್ದಾರೆ ಇದಕ್ಕೆ ಸಂಬಂಧಪಟ್ಟಂತೆ ಬ್ರೇಕಿಂಗ್ ಇದೆ. ಹಾಸನ ಜಿಲ್ಲೆಯಲ್ಲಿ ಹೃದಯಾಘಾತದ ಮರಣ ಮೃದಂಗ, ಹೃದಯ ಹೃದಯಾಘಾತಕ್ಕೆ ಬಲಿ ಆದವರ ಸಂಖ್ಯೆ ಹದಿನಾರಕ್ಕೆ ಏರಿಕೆ ಆಗಿದೆ. ಕಳೆದ ಒಂದು ತಿಂಗಳಲ್ಲಿ ಹದಿನಾರು ಮಂದಿ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ಹಾಸನ ಜಿಲ್ಲೆಯಲ್ಲಿ ಹದಿನಾರು ಮಂದಿ ಮೃತಪಟ್ಟಿದ್ದಾರೆ. ಎಲ್ಲೆಲ್ಲಿ ಯಾರ್ಯಾರು ಸಾವನ್ನಪ್ಪಿದ್ದಾರೆ ಅಂತ ನೋಡೋದಾದ್ರೆ ಮೇ ಇಪ್ಪತ್ತರಂದು ಅರಕಲಗೂಡಿನ ಅಭಿಷೇಕ್ ಬೆಂಗಳೂರಲ್ಲಿ ಬಲಿಯಾಗ್ತಾರೆ. ಅದೇ ಅಂದ್ರೆ ಅದೇ ದಿನ ಹೊಳೆನರಸೀಪುರದ ವಿದ್ಯಾರ್ಥಿನಿ ಸಂಧ್ಯಾ ಕೂಡ ಬಲಿಯಾಗ್ತಾರೆ, ಅಂದ್ರೆ ಸಾವನ್ನಪ್ತಾರೆ ಇಪ್ಪತ್ತು ವಯಸ್ಸವರಿಗೆ. ಒಂದು ಕಡೆ ಅಭಿಷೇಕ್, ಮತ್ತೊಂದು ಕಡೆ ಸಂಧ್ಯಾ, ಇಬ್ಬರು ಕೂಡ ಹಾರ್ಟ್ ಅಟ್ಯಾಕ್ ಆಗಿ ಸಾವನ್ನಪ್ತಾರೆ. ತದನಂತರ ಮೇ ಇಪ್ಪತ್ತೆಂಟರಂದು ಕವನ ಕೂಡ ಹೃದಯಾಘಾತಕ್ಕೆ ಸಾವನ್ನಪ್ತಾರೆ. ಜೂನ್ ಹನ್ನೊಂದರಂದು ನಿಶಾಂತ್, ಹನ್ನೆರಡರಂದು ನಾಗಪ್ಪ ಕೂಡ ಸಾವನ್ನಪ್ತಾರೆ. ಅದೇ ದಿನ ಸಾವಿನ ಮನೆ ಸೇರಿದ್ದಾರೆ ನೀಲಕಂಠಪ್ಪ ಎಂಬ ವ್ಯಕ್ತಿ ಕೂಡ ಅಂದೇ ಸಾವನ್ನಪ್ಪಿರುವಂತದ್ದು. ಆ ತದನಂತರ ಇನ್ನು ಹಲವಾರು ಜನ ಸಾವನ್ನಪ್ಪಿದ್ದಾರೆ. ಜೂನ್ ಹದಿಮೂರರಂದು ದೇವರಾಜ್ ಎಂಬುವವರು ಸಾವನ್ನಪ್ಪಿದ್ದಾರೆ, ಸತೀಶ್ ಅನ್ನೋರು ಸಾವನ್ನಪ್ಪಿದ್ದಾರೆ. ಜೂನ್ ಹದಿನಾಲ್ಕರಂದು ಕಾಂತರಾಜ್ ಜೊತೆಗೆ ನವೀನ್, ತೀರ್ಥಪ್ಪ ಈ ಮೂವರು ಕೂಡ ಸಾವನ್ನಪ್ಪಿರುವಂತದ್ದು. ಜೊತೆಗೆ ಹದಿನಾಲ್ಕರಂದು ಕಾಂತರಾಜ್ ಆದ್ರೆ ಜೂನ್ ಹದಿನೆಂಟರಂದು ನವೀನ್ ಮತ್ತು ತೀರ್ಥಪ್ಪ ಸಾವನ್ನಪ್ಪಿರುವಂತದ್ದು. ಜೊತೆಗೆ ಅದಾದ್ಮೇಲೆ ಆ ಇನ್ನ ಟೋಟಲಿ ಇವತ್ತು ಒಬ್ರು ಸಾವನ್ನಪ್ಪಿದ್ದಾರೆ. ಜೂನ್ ಇಪ್ಪತ್ತೈದರಂದು ಯೋಗೇಶ್ ಎಂಬುವವರು ಸಾವನ್ನಪ್ಪಿರುವಂತದ್ದು. ಜೂನ್ ಇಪ್ಪತ್ತೊಂದರಂದು ನಿಷಾದ್ ಚೇತನ್ ಎಂಬುವವರು ಸಾವನ್ನಪ್ಪಿದ್ದಾರೆ. ಜೂನ್ ಇಪ್ಪತ್ತಾರರಂದು ಇಪ್ಪತ್ತೆರಡು ವರ್ಷದ ಸುಪ್ರೀತಾ ಸಾವನ್ನಪ್ಪಿರುವಂತದ್ದು. ಜೂನ್ ಇಪ್ಪತ್ತೆಂಟರಂದು ಗೋವಿಂದ್ ಎಂಬುವವರು ಸಾವನ್ನಪ್ಪಿದ್ದಾರೆ. ಇನ್ನು ಯಾವ ಕಾರಣಕ್ಕೆ ಇಷ್ಟೊಂದು ಹಾರ್ಟ್ ಅಟ್ಯಾಕ್ಗಳು ಹಾಸನ ಜಿಲ್ಲೆಯಲ್ಲಿ ನಡೀತಾ ಇದೆ, ಇದಕ್ಕೆ ಕಾರಣ ಏನು ಅನ್ನೋದು ಬಹಳ ಕುತೂಹಲಕಾರಿ ಅಂಶ ಆಗಿದೆ. ಜೊತೆಗೆ ಆತಂಕಕಾರಿ ವಿಚಾರ ಕೂಡ ಹೌದು. ಯಾಕೆ ಅಂತ ಅಂದ್ರೆ ಚಿಕ್ಕ ವಯಸ್ಸಿಗೆ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ ಅಂತ ಅಂದ್ರೆ ಎಲ್ಲೋ ನಮ್ಮ ಬಾಡಿ ಅಲ್ಲಿ ಏನೋ ಇದೆ ಅಲ್ವಾ, ಸೊ ಆದ್ರಿಂದ ಇದು ಒಂದು ಏನೋ ಅಂಶ ಆಗ್ತಾ ಇದೆ. ಆ ಸೊ ನಾನೀಗಾಗ್ಲೇ ಹೇಳ್ತಾ ಇದ್ದೆ ಹದಿನಾರು ಜನ ಸಾವನ್ನಪ್ಪಿದ್ದಾರೆ ಅಂತ. ಆ Hassan ಜಿಲ್ಲೆಯಲ್ಲಿ ಮರಣ ಮೃದಂಗ ನಡೀತಾ ಇದೆ. ಟೋಟಲ್ ಹದಿನಾರು ಜನ ಕಳೆದ ಒಂದು ತಿಂಗಳಲ್ಲೇ ಮೂವತ್ತು ದಿನಕ್ಕೆ ಹದಿನಾರು ಜನ ಸಾವನ್ನಪ್ಪಿರುವಂತದ್ದು. ಆ ಮೊದಲ ದಿನ ಅಭಿಷೇಕ್ ಸಾವನ್ನಪ್ತಾರೆ, ಮತ್ತೊಂದು ಕಡೆ ಸಂಧ್ಯಾ ಸಾವನ್ನಪ್ತಾರೆ. ಅದಾದ್ಮೇಲೆ ಮೇ ಇಪ್ಪತ್ತೆಂಟರಂದು ಕವನ ಕೂಡ ಹೃದಯಾಘಾತಕ್ಕೆ ಬಲಿಯಾಗುವಂತದ್ದು. ಜೂನ್ ಹನ್ನೊಂದರಂದು ನಿಶಾಂತ್, ಜೂನ್ ಹನ್ನೆರಡರಂದು ನಾಗಪ್ಪ ಸಾವನ್ನಪ್ಪಿದ್ರೆ ಅದೇ ದಿನ ನೀಲಕಂಠಪ್ಪ ಎಂಬ ವ್ಯಕ್ತಿ ಕೂಡ ಸಾವಿನ ಮನೆಯನ್ನ ಸೇರ್ತಾರೆ. ಜೂನ್ ಹದಿಮೂರರಂದು ದೇವರಾಜ್, ಸತೀಶ್ ಜೀವವನ್ನ ಬಿಟ್ಟಿರುವಂತದ್ದು. ಜೂನ್ ಹದಿನಾಲ್ಕರಂದು ಕಾಂತರಾಜ್, ಜೂನ್ ಹದಿನೆಂಟರಂದು ನವೀನ್ ಮತ್ತು ತೀರ್ಥಪ್ಪ, ಜೂನ್ ಇಪ್ಪತ್ತೊಂದರಂದು ನಿಷಾದ್ ಮತ್ತು ಚೇತನ್ಗೆ ಹೃದಯಾಘಾತವಾಗಿ ಸಾವನ್ನಪ್ತಾರೆ. ಜೂನ್ ಇಪ್ಪತ್ತೈದರಂದು ಯೋಗೇಶ್ ಎಂ ಕೆ ಮಂಜುನಾಥ್ ಇವರಿಬ್ಬರು ಕೂಡ ಬಲಿಯಾಗ್ತಾರೆ. ಜೂನ್ ಇಪ್ಪತ್ತಾರರಂದು ಇಪ್ಪತ್ತೆರಡು ವರ್ಷದ ಸುಪ್ರೀತಾ ಬೆಂಗಳೂರಲ್ಲಿ ಸಾವನ್ನಪ್ತಾರೆ. ಜೂನ್ ಇಪ್ಪತ್ತೆಂಟರಂದು ಗೋವಿಂದ್ ಎಂಬ ವ್ಯಕ್ತಿ ಸಾವನ್ನಪ್ತಾರೆ, ಮೂವತ್ತೇಳು ವಯಸ್ಸವರಿಗೆ. ಹೀಗೆ ಹದಿನಾರು ಜನ ಹಾಸನ ಜಿಲ್ಲೆಯಲ್ಲೇ ಬಲಿಯಾಗಿರುವಂತವರು. ಯಾವ ಕಾರಣ ಅನ್ನೋದೇ ಈಗ ಬಹಳಷ್ಟು ಪ್ರಶ್ನೆಯಾಗಿ ಉಳಿದಿರುವಂತದ್ದು. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಆ ತಜ್ಞರು ಕೂಡ ಬಹಳಷ್ಟು ಮಾಹಿತಿಗಳನ್ನ ಕೊಟ್ಟಿದ್ದಾರೆ. ಅಂದ್ರೆ ನಿಮ್ಗೆ ಏನಾದ್ರೂ ಎದೆ ನೋವು ಬಂದು ಕಾಣಿಸ್ಕೊಂಡ್ರೆ ದಯಮಾಡಿ ತಕ್ಷಣ ಬಂದು ನೀವು ಆ, ತೋರಿಸ್ಕೊಳ್ಳಿ, ಒಮ್ಮೆ ಡಾಕ್ಟರ್ನ ಕನ್ಸಲ್ಟ್ ಮಾಡಿದ್ರೆ ಒಳ್ಳೆಯದು ಅಂತ ಆ, ಹೃದಯ ತಜ್ಞರಾಗಿರುವಂತಹ ಆಶ್ರಿತ ಶ್ರೀಧರ್ ಅವರು ಕೂಡ ಸಲಹೆಯನ್ನ ಕೊಟ್ಟಿದ್ದಾರೆ. ಯಾಕೆ ಅಂತ ಅಂದ್ರೆ ಏನೋ ಸ್ವಲ್ಪ ಎದೆ ನೋವು ಬಂತು ಅಂತ ಸುಮ್ನೆ ಆಗ್ಬಿಟ್ರೆ ಹಾರ್ಟ್ ಅಟ್ಯಾಕ್ಗೆ ನಾವೇ ದಾರಿ ಮಾಡ್ಕೊಟ್ಟಂಗೆ. ಸೊ ಆದ ಕಾರಣ ದಯಮಾಡಿ ಎದೆ ನೋವು ಕಾಣಿಸ್ಕೊಂಡ್ರೆ ನೀವು ಡಾಕ್ಟರ್ನ ಭೇಟಿ ಆದ್ರೆ ಒಳ್ಳೆಯದು ಅನ್ನೋ ಒಂದು ಸಲಹೆ ಕೂಡ ಕೊಟ್ಟಿದ್ದಾರೆ.